ಇವಾಗ ಕೆಲವು ಮಕ್ಕಳನ್ನ ನಾವು ಶಾಲೆ ಅಂದರೆ ಹಾಸ್ಟೆಲಿಗೆ ಕಳಿಸ್ಬೇಕಾ ಕಳಿಸ್ಬಾರ್ದಾ ಅಂತೆಲ್ಲ ಕೆಲವು ಪೇರೆಂಟ್ಸ್ದು ಕ್ವಶನ್ ಇರುತ್ತೆ.
ಹ್ಮ್
ಈ ರೀತಿಯಾದಂಥ ಮಕ್ಕಳುಗಳನ್ನ ನೀವು ಹಾಸ್ಟೆಲ್ಗೆ ಕಳಿಸುವ ಹಾಗೆಯೇ ಇಲ್ಲ. ಕಳಿಸಿದರೆ ನಿಮ್ಮ ಮೇಲೆ ಪ್ರತಿದಿನ ನಿಮ್ಮ ಜೊತೆಗಿರಬೇಕಿತ್ತು, ನಿಮ್ಮ ಜೊತೆಗಿರಬೇಕಿತ್ತು ಅಂತ ರಾತ್ರಿ ಅಂದ್ಕೊಂಡೇ ಮಲ್ಕೊತಾರೆ. ಬೆಳಿಗ್ಗೆ ಎದ್ದಾಗ ಅಪ್ಪ ಅಮ್ಮನ ಆಬ್ಸೆನ್ಸ್ ಇರುತ್ತೆ. ಆವಾಗ ಅಪ್ಪ ಅಮ್ಮನ ಮೇಲೆ ತುಂಬ ಬೇಜಾರು ಮಾಡ್ಕೊತಾರೆ. ಅಲ್ಲಿರೋರು ಯಾರಾದರೂ ವಾರ್ಡನ್ ಅಥವಾ ಟೀಚರ್ ಅವ್ರಿಗೆ ಬೇಕಾಗಿರೋ ಥರ ಕಂಪ್ಲೀಟ್ ಎನ್ವೈರ್ಮೆಂಟ್ ಕೊಟ್ಟರೆ ಓಕೆ ಓಕೆ ಒಂದು ಫಿಫ್ಟಿ ಪರ್ಸೆಂಟ್ ಅಕ್ಸೆಪ್ಟ್ ಮಾಡ್ಕೊಂಡು ಬಿಡ್ತಾರೆ. ಅಲ್ಲೂ ಏನಾದರೂ ಸ್ವಲ್ಪ ಅವರನ್ನು ಪಾರ್ಶಾಲಿಟಿ ಮಾಡುವಂಥ ವಾತಾವರಣ ಅಥವಾ ಕ್ರಿಟಿಸೈಸ್ ಮಾಡುವಂಥ ವಾತಾವರಣ, ಅವರನ್ನು ಬೇರೆಯವರಿಗೆ ಕಂಪೇರ್ ಮಾಡಿ ನೀನು ಸ್ವಲ್ಪ ಇನ್ಕೇಪಬಲ್ ಇದೆಯಾ ಅಂತ ಹೇಳುವಂಥ ವಾತಾವರಣ ಇದೆ ಅಂದರೆ ಅವರು ಪ್ರತಿ ದಿನ ಹಾಸ್ಟೆಲ್ ಲೈಫನ್ನು ಅವರು ತುಂಬ ಬೇಜಾರಾಗಿ ಕಳೀತಾರೆ ಅಂತ ಹೇಳ್ಬೋದು.
ಕೊರಗ್ತಾರೆ ಕೊರಗುತ್ತಾರೆ.
ಇದೆಲ್ಲ ಮನಸ್ಸಿನ ಮಾತು ಮೇಡಮ್. ನಮ್ಮ ಮನಸ್ಸಿನ ಮಾತುಗಳನ್ನು ನಾವು ಯಾವಾಗಲೂ ಹೇಳ್ಕೊಳ್ಳಿಲ್ಲ, ಅದಕ್ಕೆ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗಲಿಲ್ಲ. ಹನ್ನೆರಡು ವರ್ಷದ ಒಳಗಡೆ ಈ ರೀತಿಯಾದಂಥ ಅಡಾಪ್ಟಿವ್ ಪರ್ಸ್ನಾಲಿಟಿ ಅವ್ರುಗಳಿಗೆ ಯಾವುದು ಸರಿ ಅನ್ನೋದು ಗೊತ್ತಾಗಲ್ಲ, ಯಾವುದು ತಪ್ಪು ಅನ್ನೋದು ಗೊತ್ತಾಗಲ್ಲ. ಸೊ ಇದು ಆ್ಯಕ್ಚುಲಿ ಯೂನಿವರ್ಸಲ್ ಫಿಲಾಸಫಿ. ಬೇರೆ ಮಕ್ಕಳಿಗೂ ಬೇರೆ ಪರ್ಸ್ನಾಲಿಟಿಯವ್ರಿಗೂ ಕೂಡ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಗೊತ್ತಾಗ್ತಿರಲ್ಲ. ಯಾಕೆಂದರೆ ಲಾಜಿಕಲ್ ಬ್ರೈನ್, ತಾರ್ಕಿಕ ಬ್ರೈನ್ ಕೆಲಸ ಮಾಡ್ತಿರಲ್ಲ ಅಂತ ಹೇಳ್ತೀವಿ. That is exactly left brain ಅಂತ ಕರಿತೀವಿ. ಸೊ ಹಾಗಿರ್ಬೇಕಾದ್ರೆ ಅಪ್ಪ ಅಮ್ಮಗಳು ಏನು ಹೇಳಿದ್ರು ಕೂಡ ಮಕ್ಕಳು ಅವ್ರಿಗೆ ನೋವಾಗಬಾರ್ದಲ್ಲ ಅಂತ ಅದಕ್ಕೋಸ್ಕರ ಹ್ಞೂ ಅಂದ್ಬಿಡ್ತಾರೆ ಹಾಸ್ಟೆಲಿಗೆ ಸೇರೋಕ್ಕೆ.
ಹ್ಮ್
ಅಂದರೆ ಅವ್ರು ಏನೋ ಮಾಡೋಕೆ ಹೊರಟಿದ್ದಾರೆ, ಅವ್ರ ಮನ್ಸಿಗೆ ನೋವಾಗಬಾರ್ದು, ನಾನು ಹೇಳ್ಬೋದಿತ್ತು ನನಗೆ ಹಾಸ್ಟೆಲಿಗೆ ಹೋಗೋಕೆ ಇಷ್ಟ ಇಲ್ಲ ಅಂತ, ಬಟ್ ಆ ಸಮಯದಲ್ಲಿ ನಮಗೆ ಹೇಳೋಕ್ಕೆ ಗೊತ್ತಾಗಲ್ಲ. ಆ ನಿರ್ಧಾರವೂ ಕೂಡ ಅಪ್ಪ ಅಮ್ಮನಿಗೆ ಬೇಜಾರಾಗಬಾರ್ದು ಅಂತ ತಗೊಂಡಿರೋದೇ ಆಗಿರುತ್ತೆ.
ಹ್ಮ್
ಸೊ ಇದೆಲ್ಲರೂ ಪೇರೆಂಟ್ಸ್ ಥಿಂಕ್ ಮಾಡಬೇಕು. ಸೊ ಇದನ್ನು ಥಿಂಕ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ನೀವು ಮಕ್ಕಳ ಬೆಳವಣಿಗೆಗಾಗಿನೇ ಮಾಡ್ತಿದ್ದೀರಾ ಅಂತಲೂ ನಮಗೆ ಗೊತ್ತು, ಆದರೆ ಆ ಮಗುಗೆ ಗೊತ್ತಾಗಿರಲ್ಲ ನೀವು ಯಾತಕ್ಕೋಸ್ಕರ ಮಾಡ್ತಿದ್ದೀರಾ ಅಂತ.
ಸೊ ಅವ್ರ ಆ ಪ್ರಾಸೆಸ್ನೇ ಎಂಜಾಯ್ ಮಾಡೋದಿಲ್ಲ.
ರಿ ಮಾಡಲ್ಲ, ಮಾಡುವುದೇ ಇಲ್ಲ ಮೇಡಮ್. ಈ ಮುನ್ನೂರ ಅರವತ್ತೈದು ದಿನದಲ್ಲಿ ಇನ್ನೂರ ಹತ್ತು ದಿನ ಸ್ಕೂಲ್ಸ್ ಇರುತ್ತೆ according to the time table. ಆ ಇನ್ನೂರ ಹತ್ತು ದಿನನೂ ಅವ್ರು ಖುಷಿಯಾಗಿರಲ್ಲ. ಉಳಿದಿರೋಂಥ ಎಲ್ಲ ದಿನ ಕೂಡ ಅಪ್ಪ ಅಮ್ಮನ ಜೊತೆ ಇದ್ದಿದ್ದ ದಿನ ಎಲ್ಲ ಖುಷಿ ದಿನನೇ. ಅಪ್ಪ ಬೈಲಿ ಖುಷಿ, ಅಪ್ಪ ಹೊಡಿಲಿ ಖುಷಿ, ಎಲ್ಲನೂ ಖುಷಿ. ಆದರೆ ಬ್ರೈನ್ ಅಪ್ಪ ಅಮ್ಮ ಬೇಜಾರು ಖುಷಿ ಅಥವಾ ಪನಿಷ್ಮೆಂಟ್ ಅಂತ ಏನೂ ಬೈಫರ್ಗೇಟ್ ಮಾಡಿರಲ್ಲ, ಎಲ್ಲದನ್ನೂ ತಗೊಂಡಿರುತ್ತೆ. ಅದಾದ ಮೇಲೆ ಹದಿನಾರು ವರ್ಷ ಆದಮೇಲೆ ಅದು ರಿವೆಂಜ್ ತೀರಿಸ್ಕೊಳುತ್ತೆ. This is how brain functions ಅಂತ. ಅಪ್ಪ ಅಮ್ಮ ಪನಿಷ್ಮೆಂಟ್ ಕೊಟ್ಟಿರ್ಬೋದು, ಅಡಾಪ್ಟಿವ್ ಮಕ್ಕಳಿಗೆ ಕೊಡಬಾರ್ದಾಗಿರುವಂಥ ವಿಚಾರ ವಾತಾವರಣ ಏನಪ್ಪ ಅಂದರೆ ಪನಿಷ್ಮೆಂಟ್ಸ್, ಬೈಗಳು, ಸ್ಕೋಲ್ಡಿಂಗ್ಸ್ಗಳು ಮಾಡಲೇ ಕೂಡ್ದು. ಯಾಕೆಂದರೆ ಅವ್ರ ರಿಲೇಷನ್ಶಿಪ್ಪಿಗೆ ತುಂಬ ವ್ಯಾಲ್ಯೂ ಮಾಡ್ತಾ ಇರ್ತಾರೆ. ಸೊ ರಿಲೇಷನ್ಶಿಪ್ಪಿಗೆ ವ್ಯಾಲ್ಯೂ ಮಾಡ್ತಾ ಇರ್ಬೇಕಾದ್ರೆ ಇವ್ರು ಬೈದಿರೋವಂಥದ್ದು, ಪನಿಷ್ಮೆಂಟ್ ಕೊಟ್ಟಿರುವಂಥದ್ದು ಎಲ್ಲದೂ ಬ್ರೈನ್ ರಿಸೀವ್ ಮಾಡ್ಕೊಂಡೇ ಮಾಡ್ಕೊಂಡಿರುತ್ತೆ. ಹದಿನಾರು ವರ್ಷ ಆದ ತಕ್ಷಣ ಎಲ್ಲ ರಿವರ್ಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಬ್ರೈನ್ ಸೇಡನ್ನು ತೀರಿಸ್ಕೊಳೋ ತನಕ ಬಿಡುವುದೇ ಇಲ್ಲ. ಯಾಕೆ ಅಂದರೆ ಎಲ್ಲ ಅಕಾರ್ಡಿಂಗ್ ಟು the psychology ಏನು ಹೇಳ್ತಾರೆ ಅಂದರೆ ಎಲ್ಲ ಬ್ರೈನ್ಗಳು ಪ್ಲೆಷರನ್ನು ಮಾತ್ರ ಎಕ್ಸ್ಪೆಕ್ಟ್ ಮಾಡುತ್ತೆ ವಿನಃ ಪೇನನ್ನು ಎಕ್ಸ್ಪೆಕ್ಟ್ ಮಾಡಲ್ಲ.
ಪೇನ್.
ಇದು ಪೇರೆಂಟ್ಸಿಗೆ ಗೊತ್ತಿಲ್ಲ ಅಥವಾ ಟೀಚರ್ಸಿಗೆ ಗೊತ್ತಿಲ್ಲ ಅಥವಾ ಗಾರ್ಡಿಯನ್ಸ್ ನಮಗೆ ಗೊತ್ತಿಲ್ಲ. ನಾವೇನು ಮಾಡಿಬಿಡ್ತೀವಿ, ಆ ಮಗು ಚೆನ್ನಾಗಿ ಆಗಲಿ ಅಂತ ಪನಿಷ್ಮೆಂಟ್ಸ್ ಅಥವಾ ಕೋಲ್ಡ್ ಸ್ಕೋಲ್ಡಿಂಗ್ಸ್ಗಳನ್ನ ಮಾಡ್ತಾ ಹೋಗ್ಬಿಡ್ತೀವಿ. ಆದರೆ ಮಗು ಹದಿನಾರು ವರ್ಷ ಆದಮೇಲೆ ಗ್ಯಾರಂಟಿ ತಿರುಗಿ ಬಿದ್ದೇ ಬೀಳುತ್ತೆ. ಅದಕ್ಕೆ ನಾವೆಲ್ಲ ಅಡಲ್ಟ್ಸ್ ಹೆಂಗೆ ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಮಕ್ಕಳು ಅಡೋಲಸೆನ್ಸ್ ಏಜ್ ಅಥವಾ ಟೀನ್ ಏಜ್ ರೀಚ್ ಆಗಿಬಿಟ್ರೆ ಸಾಕು, ಅವ್ರು ನಮ್ಮ ಮಾತು ಕೇಳಲ್ಲ ಅನ್ನೋ ಒಂದು ಮಿತ್ಗೆ ಬಂದ್ಬಿಟ್ಟಿವಿ. ಸೊ ಇದು ಮಿತ್, ಇದು ಭ್ರಮೆ. ಎಲ್ಲ ಮಕ್ಕಳು ನಿಮ್ಮ ಪ್ರೀತಿ ಮಾತನ್ನು ಕೇಳೋಕ್ಕೇ ರೆಡಿ ಇರ್ತಾರೆ. ಆದರೆ ನೀವು ನಿಮಗೆ ಗೊತ್ತಿಲ್ಲದೆ ಚೈಲ್ಡ್ಹುಡ್ಡಲ್ಲಿ ಅವ್ರನ್ನ ಸರಿ ಮಾಡಬೇಕು, ಡಿಸಿಪ್ಲಿನ್ ಕಲಿಸ್ಬೇಕು ಅಂತ ವಾತಾವರಣ ಕೊಟ್ಟಿದ್ದಕ್ಕಾಗಿ ನಿಮ್ಮ ಮಗು ನಿಮ್ಮ ಮೇಲೆ ನೆಗೆಟಿವ್ ಇಮೇಜ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ನೀವು ಅವ್ರು ದೊಡ್ಡವರಾದ ತಕ್ಷಣ ನಿಮಗೆಲ್ಲ ರೀತಿಯಾದಂಥ ಉಲ್ಟಾ ಮಾತುಗಳನ್ನು ಹೇಳೋಕ್ಕೆ ಅಥವಾ ನೀವ್ಯಾರು ಕೇಳೋಕ್ಕೆ ಅನ್ನೋ ಲೆವೆಲ್ಲಿಗೆ ಮಕ್ಕಳು ಇವತ್ತು ಬಂದೋಗ್ಬಿಟ್ಟಿದ್ದಾರೆ.
ಸೊ ಇವೆಲ್ಲ ಟ್ರಿಗರ್ ಪಾಯಿಂಟ್ಸ್ ಅವ್ರಿಗೆ.
ಇಲ್ಲ, ಎವರಿ ಎವರಿ ಡೇ ಮೇಡಮ್ ನಮ್ಮ ಲೈಫಲ್ಲಿ ಏನಾಗಿದೆ ಅದೆಲ್ಲದೂ ಟ್ರಿಗರಿಂಗ್ ಪಾಯಿಂಟೇ. ನನಗೇನು ಕಂಫರ್ಟಬಲ್ ಅಂತ ಅನಿಸುತ್ತೆ, ನನಗೇನು ಇಷ್ಟ ಆಗುತ್ತೆ ಅದೇ ವಾತಾವರಣ ನೀವು ಕೊಟ್ಟರೆ ನೀವು ಲೈಫ್ ಟೈಮ್ ನೀವೇನು ಹೇಳಿದ್ರು ನನ್ನ ಹೃದಯ ನನ್ನ ಮಾತು ಕೇಳುತ್ತೆ, ನಿಮ್ಮ ಮಾತನ್ನು ಕೇಳಬೇಕು ಅಂತ ಆಸೆ ಪಡುತ್ತೆ. ನನಗೆ ಟ್ರಿಗರ್ ಆಗಿದ್ದಂಥ ಎಲ್ಲ ಮೂಮೆಂಟ್ಗಳನ್ನು ಅದು ವಾಪಸ್ ಕೊಟ್ಟೇ ಕೊಡುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಕೊಡುತ್ತೆ. ಬ್ರೈನ್ ಅನ್ನೋದು ತುಂಬ ಬ್ಯೂಟಿಫುಲ್ ಥರ. ನೀವು ರೋಸನ್ನು ಹೆಂಗೆ ಎಂಜಾಯ್ ಮಾಡ್ತೀರಲ್ಲ, ಒಂದು ಹಣ್ಣನ್ನು ಎಷ್ಟು ಚೆನ್ನಾಗಿ ಸವಿತೀರಲ್ಲ, ನೀವು ಬ್ರೈನ್ ಅನ್ನೋದನ್ನು ಹಂಗೆ ಸವಿಬೇಕು. ಅದು ಯೂನಿಕ್ ಇದೆ, ಅದು ಬ್ಯೂಟಿಫುಲ್ ಇದೆ. ಅವ್ರ ಗುಣ ಸ್ವಭಾವಗಳನ್ನ ಒಪ್ಕೊಂಡ್ಬಿಟ್ರೆ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಹೇಳ್ಬಿಟ್ರೆ ಸಾಕು, ಅವ್ರು ನಿಮ್ಗೆ ಲೈಫ್ ಟೈಮ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ. ಬಟ್ ನಿಮ್ಮ ಆಸೆಗಳೇ ಏನೋ, ಆಕಾಂಕ್ಷೆಗಳೇ ಏನೋ, ನಿಮ್ಮ ಬಯಕೆಗಳು ಏನೇನೋ ಆಗಿದ್ವು ಅವುಗಳನ್ನು ನೀವು ಈಡೇರಿಸೋಕ್ಕಾಗಲಿಲ್ಲ because of the circumstances, because of the grown up pattern ಅಂತ ಕರಿಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಎನ್ವಾರ್ಮೆಂಟ್ ಅಂತ ಕರಿಬೋದು. ಅವನ್ನೆಲ್ಲ ನೀವು ನಿಮ್ಮ ಮಕ್ಕಳ ಹತ್ರ ಗಳಿಸ್ಕೊಳೋದು ಅಥವಾ ಅವ್ರ ಮೇಲೆ ಅಪೇಕ್ಷೆ ಇಡೋದು ತಪ್ಪಲ್ಲ. ಅವರೆಲ್ಲವನ್ನು ಫುಲ್ಫಿಲ್ ಮಾಡಿ ಮಾಡುವಂಥ ಎಬಿಲಿಟಿ ಇದೆ. ಆದರೆ ನೀವು ವಾತಾವರಣ ಯಾವ ರೀತಿಯೇ ಅಪ್ರೋಚ್ ಮಾಡಬೇಕಾಗಿತ್ತು ಅನ್ನೋದು ನಿಮಗೆ ಸಂಪೂರ್ಣವಾದಂಥ ಕ್ಲಾರಿಟಿ ಇರಬೇಕಾಗಿರುವಂಥದ್ದು. ಮತ್ತು ಈ ಅಡಾಪ್ಟಿವ್ ಪರ್ಸ್ನಾಲಿಟಿಯವರು ತುಂಬ ಲಾಯಲ್ ಪೀಪಲ್, ನಂಬಿಕೆಗೆ ತುಂಬ ಅರ್ಹರಾಗಿರುವಂಥ ವ್ಯಕ್ತಿಗಳು. ಇವರು ಅಪ್ಪ ಅಮ್ಮನಿಂದ ಯಾವಾಗಲೂ ಫ್ರೆಂಡ್ಲಿ ನೇಚರನ್ನೇ ಅಪೇಕ್ಷಿಸ್ತಾರೆ.
ಹ್ಮ್
ಒಂದು ಸ್ವಲ್ಪ ಮಾಸ್ಟರ್ ಥರನೋ, ಒಂದು ಸ್ವಲ್ಪ ಬಾಸ್ ಥರನೋ, ಒಂದು ಸ್ವಲ್ಪ ಆರ್ಮಿ ಆಫೀಸ್ ಥರನೋ ಕಾಣಿಸ್ಬಿಟ್ರು ಅಂದರೆ, ಅಂದರೆ ಡಿಸಿಪ್ಲಿನ್ ಅಂತ ತೊಗೊಂಬಂದ್ಬಿಟ್ರು ಅಂದರೆ ಇವರು ವಿಚಲಿತನಾಗ್ಬಿಡ್ತಾರೆ.
ಹಾಂ
ಯಾಕೆ ಅಂದರೆ ಇವ್ರು ಯಾವಾಗಲೂ ಫ್ರೆಂಡ್ಲಿ ನೇಚರಲ್ಲಿ ಹೇಳಿದ್ದನ್ನು ಮಾತ್ರ ಅರ್ಥ ಮಾಡ್ಕೊಳೋಂಥ ಕೆಪಾಸಿಟಿ ಬ್ರೈನಿಗೆ ಇರಬೇಕಾದ್ರೆ ಸ್ವಲ್ಪ ಡಿಸಿಪ್ಲಿನ್ನ ತೊಗೊಂಡು ಬಂದುಬಿಟ್ಟು ಸಿಸ್ಟಮ್ಯಾಟಿಕ್ ವೇ ಆಫ್ ಲಿವಿಂಗ್ ತೊಗೊಂಡ್ಬಂದ್ಬಿಟ್ರು ಅಂದರೆ ಹದಿನಾರು ವರ್ಷದ ಒಳಗಡೆ ಈ ಮಕ್ಕಳು ಕಂಪ್ಲೀಟ್ಲಿ ಅದನ್ನು ಅಗ್ರೆಸಿವ್ ಆಗಿಯೇ ರಿಸೀವ್ ಮಾಡ್ಕೊತಿರ್ತಾರೆ ವಿನಃ ಯಾವುದು ಕೂಡ ಪಾಸಿಟಿವ್ ಆಗಿ ರಿಸೀವ್ ಮಾಡ್ತಿರಲ್ಲ. ಮುರಳಿ, ಇಷ್ಟೆಲ್ಲ ನೀವು ಹೆಂಗೆ ಹೇಳೋಕ್ಕೆ ಸಾಧ್ಯ? ನಾವು ಪ್ರತಿದಿನ ಒಬ್ಬಲ್ಲ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಗಳನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವ್ರ ಚೈಲ್ಡ್ಹುಡ್ಡಲ್ಲಿ ಏನು ಸಿಕ್ತು, ಅವ್ರಿಗೆ ನಿಜವಾಗ್ಲೂ ಏನು ಸಿಗಬೇಕಾಗಿತ್ತು. ಸೊ ಎರಡು ಪರ್ಮ್ಯುಟೇಷನ್ ಕಾಂಬಿನೇಷನ್ ಮೇಲೆ ಇವತ್ತು ಆ ಮಗು ಹಿಂಗಿದೆ. ಸೊ ಯಾವೊಂದು ಮಗುಗೆ ತಮ್ಮ ಸಂಪೂರ್ಣವಾದಂತಹ ವಾತಾವರಣ ಆ ರೀತಿಯಾಗಿಯೇ ಸಿಕ್ಕಿತ್ತು, ಆ ಮಗು ಇವತ್ತು ತುಂಬ ಸಂತೋಷವಾಗಿ ಜೀವನದಲ್ಲಿ ಗೆಲುವುಗಳನ್ನ ನೋಡ್ತಾ ಹೋಗ್ತಿದೆ, ಆರೋಗ್ಯವಾಗಿಯೂ ಕೂಡ ಇದೆ. ಅದೇ ರೀತಿ ಯಾವ ಮಗುವಿಗೆ ಪೂರಕವಾದಂಥ ವಾತಾವರಣ ಸಿಕ್ಕಿಲ್ಲ, ಆ ಮಗು ಲೈಫಲ್ಲಿ ತುಂಬ ಕಷ್ಟಪಡ್ತಿದೆ. ಇವಾಗ ಫಾರ್ ಎಕ್ಸಾಂಪಲ್ ಮಕ್ಕಳು ಒಂದು ಇಂಟರ್ವ್ಯೂನ ಫೇಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಅದಾದಮೇಲೆ ಲೈಫಲ್ಲಿ ಒಂದು ಯಾವ್ದು ಗೋಲ್ ಸೆಟ್ ಮಾಡ್ಕೊಳ್ಬೇಕು, ಯಾವ ಪ್ರೊಫೆಷನಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ್ಕೊಳ್ಳಿ.
ಈ ಮಗು ಅಡಾಪ್ಟಿವ್ ಆಗಿದೆ ಅಂತ ನೀವು ಒಂದು ಒಂದು ಅಸ್ಯೂಮ್ ಮಾಡ್ಬೋದು.
ಓಕೆ.
ಇದುವರೆಗೂ ಅಸ್ಯೂಮ್ ಏನೇನೋ ಮಾಡಿಬಿಟ್ಟಿದ್ದೀರಿ ರಾಂಗ್ ಆಗಿ, ಈ ಒಂದು ವಿಷಯದಲ್ಲಿ ನೀವು ಒಂದು ಸ್ವಲ್ಪ ಅಸ್ಯೂಮ್ ಮಾಡ್ಬೋದು. ಯಾಕೆ ಅಂದರೆ ಈ ಮಗುಗೆ ಎಲ್ಲವನ್ನೂ ಮಾಡುವಂಥ ಎಬಿಲಿಟಿ ಇದೆ, ಆದರೆ ನಾನು ಯಾವುದ್ರಲ್ಲಿ ಹೋದರೆ ಬೆಸ್ಟ್ ಇರ್ತೀನಿ ಅನ್ನೋ ಕ್ಲಾರಿಟಿಯನ್ನು ಪೇರೆಂಟ್ಸ್ ಕೊಡಬೇಕಾಗಿದೆ. ಯಾಕೆ ಅಂದರೆ ಎಲ್ಲ ನಿರ್ಧಾರಗಳನ್ನು ಅವರು ಅಪ್ಪ ಅಮ್ಮನಿಂದನೇ ಅಪೇಕ್ಷಿಸ್ತಾರೆ ವಿನಃ ನೀನೇ ನಿರ್ಧಾರ ಮಾಡಪ್ಪ ಪರವಾಗಿಲ್ಲ. ಹದಿನಾರು ವರ್ಷ ತನಕ ಕಂಪ್ಲೀಟ್ ಸ್ಟ್ರಿಕ್ಟಾಗಿ ಬೆಳೆಸಿರ್ತಾರೆ, ಅಂದರೆ ಒಂದು ಚೌಕಟ್ಟು ಒಳಗಡೆ ಬೆಳೆಸಿದ್ದಾರೆ, ಅವರಿಗೆ ಸೆಲ್ಫ್ ಥಿಂಕಿಂಗ್ ಅನ್ನೋದನ್ನು ಕಂಪ್ಲೀಟ್ ರೆಡ್ಯೂಸ್ ಮಾಡಿರ್ತಾರೆ. ಹದಿನಾರು ವರ್ಷ ಆದಮೇಲೆ ನಿನಗೆ ಯಾವ ಡಿಗ್ರಿ ಬೇಡ ಮಾಡಬೇಕು ಮಾಡಪ್ಪ, ಸೈನ್ಸ್ ತೊಗೊತೀಯಾ, ಕಾಮರ್ಸ್ ತೊಗೊತೀಯಾ, ಆರ್ಟ್ಸ್ ತೊಗೊತೀಯಾ ನೋಡಪ್ಪ ಅಂತ ಹೇಳ್ಬಿಡ್ತಾರೆ. ಅಂದರೆ ಅಲ್ಲಿ ತನಕ ಚೌಕಟ್ಟಲ್ಲಿ ಬೆಳೆಸಿ ಸೆಲ್ಫ್ ಥಿಂಕಿಂಗನ್ನು ಡೆವಲಪ್ಮೆಂಟ್ ಮಾಡಿಸದೆ ಇವಾಗ ಯಾವ ಪ್ರೊಫೆಷನಿಗೆ ಹೋಗ್ತೀಯಾ ಅಂತ ಹೇಳಿದ್ರೆ ಅವರು ಸಮಾಜದಲ್ಲಿ ನೋಡಿರುವಂಥ ಪ್ರೊಫೆಷನ್ನ ಚೂಸ್ ಮಾಡ್ಕೊಂಡು ಬಿಡ್ತಾರೆ. ಆದರೆ ಅದು ಅವ್ರಿಗೆ ಇಷ್ಟ ಇರಲ್ಲ. ಸೊ ಆ ರೀತಿಯಾಗಿರುವಂಥ ಮಕ್ಕಳುಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ಫಸ್ಟ್ ಇಯರ್ ನಮ್ಮ ಮಗ ಸೈನ್ಸ್ ತಗೊಂಡಿದ್ದ ಅಂತ ಹೇಳ್ತಾರೆ, ಆಮೇಲೆ ಓದೋದೇ ಬೇಡ ಅಂತ ಹೇಳ್ತಾರೆ, ಮನೆಗೆ ಬಂದ್ಬಿಟ್ಟಿದ್ದಾರೆ, ಮುರಳಿ ಏನು ಮಾಡೋದು ಅಂತ ಕಾಲ್ ಮಾಡ್ತಾರೆ. ಸೊ ಆವಾಗ ಮೇಡಮ್ ನಿಮ್ಮ ಪರ್ಸ್ನಾಲಿಟಿ ಹಿಂಗಿತ್ತು, ನಿಮ್ಮ ಮಗನ ಪರ್ಸ್ನಾಲಿಟಿ ಹಿಂಗಿತ್ತು, ನೀವು ಈ ಥರ ವಾತಾವರಣ ಕೊಟ್ಬಿಟ್ಟಿದ್ದೀರಾ, ಇದು ಕಂಪ್ಲೀಟ್ಲಿ ರಾಂಗ್ ಆಗಿತ್ತು, ಇವಾಗ ನಿಮ್ಮ ಮಗು ರೈಟ್ ಟ್ರ್ಯಾಕಿಗೆ ಬರ್ತಿದೆ, ನಾನು ಹೇಳಿದ ಥರ ಗೈಡ್ಲೈನ್ಸ್ ಕೊಡ್ತಾ ಹೋಗ್ಬಿಡಿ, ನಿಮ್ಮ ಮಗು ರೈಟ್ ಟ್ರ್ಯಾಕಿಗೆ ಬರುತ್ತೆ. Very simple. ಅವನಿಗೆ ಏನು ಇಷ್ಟ ಇತ್ತು ಅದನ್ನು ಕೊಟ್ಟರೆ ಅವ್ನು ಮಾಡ್ಕೊತಾನೆ. ಫಾರ್ ಎಕ್ಸಾಂಪಲ್, ಅವನಿಗೆ ಡ್ರಾಯಿಂಗ್ ಪೇಂಟಿಂಗಲ್ಲಿ ಇತ್ತು, ಆ ಡ್ರಾಯಿಂಗ್ ಪೇಂಟಿಂಗಲ್ಲಿ ಅವ್ನು ಪಿಕಾಸ ಹಾಕ್ಬೋದು. Why can't you send him into that particular field whichever is liking? Because you have a different expectation. Because engineering ಓದ್ಬಿಟ್ರೆ ಅವ್ರಿಗೆ ಜಾಸ್ತಿ ಸ್ಯಾಲ್ರಿ ಬರುತ್ತೆ ಅಂತೆ ಅಂತೆ ಮೇಡಮ್. ಅದು it would be not true all the time, because engineering ಓದಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ತೊಗೊತಿರೋರು ಇವತ್ತೂ ಇದ್ದಾರೆ. ಡಾಕ್ಟರ್ಸ್ ಆಗಬೇಕು, ಡಾಕ್ಟರ್ಸ್ ಎಲ್ಲರೂ ಕೂಡ ಬೆಸ್ಟ್ ಬೆಸ್ಟ್ ಡಾಕ್ಟರ್ಸ್ಗಳಾಗಿದ್ದಾರಾ? ಇಲ್ಲ. ಲೈಫ್ ಸಸ್ಟೈನಬಿಲಿಟಿ ಏನು ಸ್ಯಾಲ್ರಿ ಬೇಕೋ ಅದನ್ನು ಸ್ಯಾಲ್ರಿ ತೊಗೊತಿದ್ದಾರೆ. ಹಂಗಂತ ನಾನು ಡಾಕ್ಟರ್ಗೆ ರೆಸ್ಪೆಕ್ಟ್ ಮಾಡ್ತಿಲ್ಲ, ಇಂಜಿನಿಯರಿಗೆ ರೆಸ್ಪೆಕ್ಟ್ ಮಾಡ್ತಿಲ್ಲ ಅಂತಲ್ಲ. ಅವ್ರವ್ರಿಗೆ ಏನೇನು ಇಷ್ಟ ಇತ್ತು ಅದು ಆಗೋಗ್ಬಿಟ್ಟಿದ್ದಾರೆ. ಬಟ್ ನಿಮ್ಮ ಮಗು ಇಷ್ಟ ಕಷ್ಟ ಏನು? ನಿಮ್ಮ ಮಗುಗೆ ಈ ಥರ ಡ್ರೆಸ್ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಆ ಡ್ರೆಸ್ ಹೋಗಿ ಕೊಡಿಸ್ತೀರಾ? ಇಂಥ ತಿಂಡಿ ಇಷ್ಟ ಆಗುತ್ತೆ ಅಂದರೆ ಅಂಥ ತಿಂಡಿ ತೊಗೊಂಡೋಗಿ ಕೊಡಿಸ್ತೀರಾ? ಅದು ಅವ್ರು ಬಾಯ್ ಬಿಟ್ಟು ಹೇಳಿದರೆ. ಇನ್ನು ಉಳಿದಿದ್ದ ಎಲ್ಲ ವಿಚಾರನೂ ನಿಮ್ಮ ಮಗುಗೆ ಇಷ್ಟ ಆಗಿದ್ದನ್ನೇ ಮಾಡೋಕ್ಕೆ ನೀವು ಇಷ್ಟು ರೆಡಿ ಇರಬೇಕಾದ್ರೆ ಅವನ ಮನಸ್ಸಿನ ಭಾವನೆಗಳಿಗೆ ಅಥವಾ ಅವನ ಲೈಫನ್ನು ಕೆರಿಯರ್ನ ಚೂಸ್ ಮಾಡ್ಕೊಳೋಂಥ ವಿಚಾರದಲ್ಲಿ ಯಾಕೆ ಅವರ ಭಾವನೆಗಳಿಗೆ ನಾವು ಸ್ಪಂದಿಸ್ತಾ ಇಲ್ಲ? ಈ ಪ್ರಶ್ನೆ ಎಲ್ಲರೂ, ಎಲ್ಲ ಸ್ಪಿರಿಚುವಲ್ ಲೀಡರ್ಸ್ ಆಗಿರ್ಬೋದು ಅಥವಾ ಕೆಲವೊಬ್ಬರು ಮೋಟಿವೇಶ್ನಲ್ ಸ್ಪೀಕರ್ಸ್ ಆಗಿರ್ಬೋದು, ಅವರೆಲ್ಲರೂ ಹೇಳ್ತಾ ಇರ್ತಾರೆ ಸ್ಟೇಜ್ ಮೇಲೆ ನಿಂತ್ಕೊಂಡು, ನಿಮ್ಮ ಮಕ್ಕಳ ಕೌಶಲ್ಯಗಳು ಏನಿದೆ ಗುರುತಿಸಿ, ಅವುಗಳನ್ನು ನೀವು ಬೆಳೆಸಿ, ಅದ್ರ ಪ್ರಕಾರನೇ ಅವರು ಪ್ರೊಫೆಷನ್ ತಗೊಳ್ಳಿ ಅಂತ ಎಲ್ಲ ಮೋಟಿವೇಶ್ನಲ್ ಸ್ಪೀಕರ್ಸು ಹೇಳ್ತಾರೆ. ಆದರೆ ಡ್ಯಾಮೇಜನ್ನು ಇವರು L K G U K ಜಿಯಿಂದನೂ ಮಾಡ್ಕೊಂಡು ಬಂದು ಇವಾಗ ಗುರ್ತಿಸಿ ಗುರ್ತಿಸಿ ಅಂತ ಹೇಳಿದ್ರೆ ಇರೋವೆಲ್ಲ already damage ಆಗಿ ಹೋಗಿದ್ದಾವೆ.
All the skill set is ಹಾಂ.
ಇವಾಗ ಎಲ್ಲಿ ಗುರ್ತಿಸೋಕ್ಕಾಗತ್ತೆ? ಇವಾಗ ಗುರ್ತಿಸ್ತೀರಾ ಅಂದರೆ ಮೊಬೈಲಲ್ಲಿ ಗೇಮ್ ಆಡೋದು, ಮೊಬೈಲ್ಗಳಲ್ಲಿ ಮೂವಿ ನೋಡೋ ಅಂಥದ್ದು, ಈ ರೀತಿ ವಿಚಾರಗಳನ್ನೇ ನೀವು ಗುರ್ತಿಸೋಕ್ಕಾಗ್ತಿದೆ ಅಂದಮೇಲೆ ಇಲ್ಲಿ ಸ್ಕಿಲ್ ಎಲ್ಲಿಂದ ಕಾಣುತ್ತೆ? ಯಾರು ಇದನ್ನು ಹೇಳೋರು ಇದ್ದಾರೆ? First of all we need to understand all these basic things.